ವಿಡಿಯೋದಲ್ಲಿ ಇವತ್ತು ನಡೆದಂತಹ 8ನೇ ತರಗತಿ NMMS exam paper 1ಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನು ತಮಗೆ ತಿಳಿಸಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ವಿಡಿಯೋ ಕೂಡ ತಮಗೆ ಸಹಾಯ ಆಗಲಿದೆ. ಈ ಒಂದು ವಿಡಿಯೋದಲ್ಲಿ ತಮಗೆ NMMS paper 1ಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನು ತಿಳಿಸ್ತಾ ಹೋಗ್ತೇನೆ. ಪ್ರತಿಯೊಬ್ಬರು ಕೂಡ ತಮಗೆ NMMSಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಕೀ ಉತ್ತರಗಳು ಗೊತ್ತಾಗಬೇಕಂತ ಹೇಳಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಇನ್ನೂ ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ತಾವಲ್ಲಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರುವ ಹಾಗೆ ಮೊದಲನೇ ಪ್ರಶ್ನೆ ಕೊಟ್ಟಿರುವಂತಹ ಆಕೃತಿಯಲ್ಲಿರುವಂತಹ ಒಟ್ಟು ತ್ರಿಭುಜಗಳ ಸಂಖ್ಯೆ ಕೇಳಿದರೆ, ಸೊ ಒಟ್ಟು ತ್ರಿಭುಜಗಳ ಸಂಖ್ಯೆಯನ್ನು ಕೇಳಿದರೆ ಇದನ್ನ ತಾವು ಫೈಂಡ್ ಮಾಡ್ಬೇಕಂತ ಹೇಳಿದ್ರೆ ಮೊದಲು ತ್ರಿಭುಜಗಳು ಎಷ್ಟಿದಾವೆ ಅದನ್ನ ನೋಡ್ರಿ. ಸೊ ತ್ರಿಭುಜಗಳು ಒಟ್ಟು 6 ತ್ರಿಭುಜಗಳಿದಾವೆ, ಅದರ ಜೊತೆಗೆ 2 ಡಯಾಗನಲ್ಸ್ಗಳಿದಾವೆ. ಆ 2 ಡಯಾಗನಲ್ಸ್ ಅನ್ನು ಮಲ್ಟಿಪ್ಲೈ ಮಾಡಿದಾಗ 6 2 12 ಬರುತ್ತೆ. ಸೊ ಸರಿಯಾದಂತಹ ಉತ್ತರ ಇದಕ್ಕೆ ಆಪ್ಷನ್ ಸಿ ಬರುತ್ತೆ. ಅದೇ ರೀತಿ ಎರಡನೇ ಪ್ರಶ್ನೆಗೆ, ಸೊ ಎರಡನೇ ಪ್ರಶ್ನೆ ಇಲ್ಲಿ ಕೊಟ್ಟಿರುವಂತಹ ಆಕೃತಿಯಲ್ಲಿರುವಂತಹ ಒಟ್ಟು ಪಂಚಭುಜಾಕೃತಿಗಳ ಸಂಖ್ಯೆ ಪೆಂಟಾಗೋನ್ ಅನ್ನ ಫೈಂಡ್ ಮಾಡಬೇಕು. ಟೋಟಲ್ ಫೈಂಡ್ ಮಾಡಿದಾಗ ಸರಿಯಾದಂತಹ ಉತ್ತರ ಇದಕ್ಕೆ ಆಪ್ಷನ್ ಎ ಬರುತ್ತೆ, 9 ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ. ಅದೇ ರೀತಿ ಮೂರನೇ ಪ್ರಶ್ನೆಯಲ್ಲಿ ತಾವಿಲ್ಲಿ ನೋಡ್ತಾ ಇರುವ ಹಾಗೆ ಕೆಳಗಿನವುಗಳಲ್ಲಿ 8 ಅರ್ಧ ವೃತ್ತಗಳನ್ನು ಮಾತ್ರ ಹೊಂದಿರುವಂತಹ ಚಿತ್ರ ಅಂತ ಹೇಳಿ ಕೇಳಿದ್ದಾರೆ. ಸೊ 8 ಅರ್ಧ ವೃತ್ತವನ್ನು ಹೊಂದಿರುವಂತಹ ಮಾತ್ರ ಚಿತ್ರ ಅಂತ ಹೇಳಿದ್ರೆ, ಸೊ ಸೆಮಿ ಸರ್ಕಲ್ ಅನ್ನ ನಾವು ಕೌಂಟ್ ಮಾಡಬೇಕು. ಸೆಮಿ ಸರ್ಕಲ್ ಅನ್ನ ಕೌಂಟ್ ಮಾಡಿದಾಗ ಸರಿಯಾಗಿ ಉತ್ತರ ಆಪ್ಷನ್ ಸಿ ನಲ್ಲಿ ಬರುತ್ತೆ. ಅಲ್ಲಿ ಮಾರ್ಕ್ ಮಾಡಿನೂ ಕೂಡ ತಮಗೆ ತೋರಿಸಿದ್ದೇನೆ. 1 2 3 4 5 6 up to 8 semi circles ಅರ್ಧ ವೃತ್ತಗಳು ಇಲ್ಲಿ ಸಿಗ್ತವೆ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆಯಲ್ಲಿ ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ, ವೆನ್ ನಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಆ ವ್ಯಕ್ತಿ ಮತ್ತು ಸ್ಥಳಗಳಿಗೆ ಸಂಬಂಧಪಟ್ಟಂತಹ ರಿಲೇಷನ್ ಅನ್ನ ಅಲ್ಲಿ ಟಿಕ್ ಹಾಕಬೇಕಾಗುತ್ತೆ. 4 ಮತ್ತು 5 ಪ್ರಶ್ನೆಗೆ 2 ಪ್ರಶ್ನೆಗೆ ಇದನ್ನ ರೆಫರ್ ಮಾಡಬೇಕು. ಮೊದಲನೇ ನಾಲ್ಕನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಡಾಕ್ಟರ್ APJ Abdul ಕಲಾಂಗೆ ಮತ್ತು ಭಾರತ ರತ್ನ ಪ್ರಸ್ತುತರು, ಭಾರತದ ರಾಷ್ಟ್ರಪತಿಗಳು. ಸೊ ಇಲ್ಲಿ ಡಾಕ್ಟರ್ APJ Abdul Kalam Bharat Ratna ಕೂಡ ಅವರಿಗೆ ಲಭಿಸಿದೆ. ಅದರ ಜೊತೆಗೆ ಭಾರತದ ರಾಷ್ಟ್ರಪತಿನೂ ಕೂಡ ಅವರು ಆಗಿದ್ರು. ಸೊ ಆ ಒಂದು ಕಾರಣಕ್ಕಾಗಿ ಸೊ ಒಂದು ಬಾಕ್ಸ್ ಟೋಟಲ್ 3 ಬಾಕ್ಸ್ ನಲ್ಲಿ ಕೂಡ ಅವರು ಬರ್ತಾರೆ. ಇಲ್ಲಿ 3 ವೃತ್ತಗಳಲ್ಲಿ ಬರ್ತಾರೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಕರ್ನಾಟಕ ಮಂಡ್ಯ ಕೃಷ್ಣರಾಜಸಾಗರ ಅಣೆಕಟ್ಟು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಮಂಡ್ಯ ಬರುತ್ತೆ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟು ಬರುತ್ತೆ. ಇಲ್ಲಿ ಆಪ್ಷನ್ ಎಫ್ ಬರುತ್ತೆ ಇದಕ್ಕೆ ಸರಿಯಾದಂತಹ ಉತ್ತರ. ಕರ್ನಾಟಕದಲ್ಲಿ 2 ಸ್ಥಳಗಳು ಬರ್ತವೆ, ಮಂಡ್ಯ ಮತ್ತು ಕೃಷ್ಣರಾಜ ಅಣೆಕಟ್ಟು. ಸೊ ಅದಕ್ಕೆ ಆಪ್ಷನ್ ಎಫ್ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ. ಅದೇ ರೀತಿ ಆರನೇ ಪ್ರಶ್ನೆ ಕೊಟ್ಟಿರುವಂತಹ ವೆನ್ ನಕ್ಷೆಯಲ್ಲಿ ಪ್ರತಿನಿಧಿಸುವಂತಹ ವಸ್ತುಗಳ ಸರಿಯಾದ ಸಮೂಹ ಕೇಳಿದರೆ, ಸೊ ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದ್ದಾರೆ, ಅದರಲ್ಲಿ ಮತ್ತೊಂದು ಸ್ಮಾಲ್ ಸರ್ಕಲ್ ಕೊಟ್ಟಿದ್ದಾರೆ, ಒಂದು ಸರ್ಕಲ್ ಅನ್ನ ಹೊರಗಡೆ ಕೊಟ್ಟಿದ್ದಾರೆ. ಇಲ್ಲಿ ಹೂಗಳು, ಗುಲಾಬಿ, ತಾವರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹೂಗಳು, ಗುಲಾಬಿ, ತಾವರೆ ಮೂರು ಕೂಡ ಹೂಗಳಾಗುತ್ತೆ. ಆದ್ರೆ ಇಲ್ಲಿ ಸಮಾಂತರ ಚತುರ್ಭುಜಗಳು, ಆಯತಗಳು, ತ್ರಾಪಿಜ್ಯಗಳು ಕೊಟ್ಟಿದ್ದಾರೆ. ಸೊ ಸಮಾಂತರ ಚತುರ್ಭುಜಗಳು ಮತ್ತು ಆಯತಗಳು ಎರಡು ಕೂಡ ಒಂದೇ ಕೆಲವೊಂದಿಷ್ಟು ಗುಣಗಳನ್ನು ಹೊಂದಿರ್ತವೆ. ತ್ರಾಪಿಜ್ಯ ಅದು ಟ್ರೆಪಾಸಿಯಂ ಬೇರೆ ಬರುತ್ತೆ. ಸೊ ಇದಕ್ಕೆ ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಬರುತ್ತೆ.
ನೆಕ್ಸ್ಟ್ ಅದೇ ರೀತಿ ಇಲ್ಲಿ 7 ಮತ್ತು 9ನೇ ಪ್ರಶ್ನೆಗಳಲ್ಲಿ ಕೆಳಗಿನ ಪ್ರಶ್ನೆಗಳು ಕೊಟ್ಟಿರುವಂತಹ ಛೇದಿಸುತ್ತಿರುವಂತಹ ಆಕೃತಿಗಳನ್ನು ಆಧರಿಸಿ ಪ್ರತಿ ಆಕೃತಿಯು ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಚೌಕು ಕಲ್ಲಂಗಡಿಯನ್ನ ಸೂಚಿಸಿದರೆ, ಟ್ರಯಾಂಗಲ್ ಕಿತ್ತಳೆಯನ್ನ ಸೂಚಿಸುತ್ತದೆ, ಸರ್ಕಲ್ ಸೇಬು ಸೂಚಿಸುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲಿ 7ನೇ ಪ್ರಶ್ನೆಯನ್ನ ಏನ್ ಕೇಳಿದ್ದಾರೆ ಅಂತ ಹೇಳಿದ್ರೆ, ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡುವವರ ಸಂಖ್ಯೆಯು ಅಂತ ಹೇಳಿ ಕೇಳಿದರೆ, ಕಲ್ಲಂಗಡಿ ಹಣ್ಣು ಅಂತ ಹೇಳಿದ್ರೆ ಚೌಕಿನಲ್ಲಿರುವಂತಹ ಎಲ್ಲಾ ಸಂಖ್ಯೆಗಳನ್ನ ನಾವು ಆಡ್ ಮಾಡಬೇಕು. 8 + 7 + 6 + 9 ಇದನ್ನೆಲ್ಲವನ್ನು ಕೂಡಿಸಿದಾಗ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ ವಿದ್ಯಾರ್ಥಿಗಳೇ. ಅದಾದ ನಂತರ ಮತ್ತೆ 8ನೇ ಪ್ರಶ್ನೆ. ಸೊ 8ನೇ ಪ್ರಶ್ನೆಯಲ್ಲಿ ತಾವಿಲ್ಲಿ ನೋಡ್ತಾ ಇರುವ ಹಾಗೆ ಸಂಖ್ಯೆ 5 ಇದನ್ನು ಪ್ರತಿನಿಧಿಸುವುದು, ಸಂಖ್ಯೆ 5 ಇದನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿ ಕೇಳಿದರೆ, ಸೊ ಸಂಖ್ಯೆ 5 ತಾವಿಲ್ಲಿ ನೋಡ್ತಾ ಇರುವ ಹಾಗೆ ಸಪರೇಟ್ ಇದೆ. ಅದು ಸೇಬು ಹಣ್ಣನ್ನು ಮಾತ್ರ ತಿನ್ನುವಂತಹ ಸೇಬು ಹಣ್ಣನ್ನು ಮಾತ್ರ ತಿನ್ನುವವರನ್ನ ಪ್ರತಿನಿಧಿಸುತ್ತದೆ. ಸೊ ಆಪ್ಷನ್ ಬಿ ಅಲ್ಲಿ ಇದೆ, ಸೇಬು ಹಣ್ಣನ್ನು ಮಾತ್ರ ಇಷ್ಟಪಡುವವರ ಸಂಖ್ಯೆ ಬರುತ್ತಲ್ಲಿ. ಅದಾದ ನಂತರ ನೆಕ್ಸ್ಟ್ 9ನೇ ಪ್ರಶ್ನೆ. 9ನೇ ಪ್ರಶ್ನೆ, ಚಿತ್ರದಲ್ಲಿರುವಂತಹ ಎಲ್ಲಾ ಸಂಖ್ಯೆಗಳು ಎರಡನ್ನು ಸೇರಿಸಿದರೆ ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡದ ಸೇಬು ಹಣ್ಣನ್ನು ಇಷ್ಟಪಡುವವರ ಸಂಖ್ಯೆ. ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡದೆ ಕೇವಲ ಸೇಬು ಹಣ್ಣನ್ನು ಮಾತ್ರ ಇಷ್ಟಪಡಬೇಕು. ಆ ಒಂದು ಸಂಖ್ಯೆಗಳಿಗೆ ನಾವು ಎರಡನ್ನ ಸೇರಿಸಬೇಕು. ಸೊ ಎರಡನ್ನ ಸೇರಿಸಬೇಕಂತ ಹೇಳಿದ್ರೆ ಇಲ್ಲಿ ತಾವು ಸೇಬು ಹಣ್ಣಿನಲ್ಲಿರುವಂತಹ ಸರ್ಕಲ್ನಲ್ಲಿರುವಂತಹ 5 ಮತ್ತು 4ಕ್ಕೆ ಎರಡನ್ನ ಸೇರಿಸ್ರಿ. ಸೊ ಅಲ್ಲಿ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ ಬರುತ್ತೆ, 13 ಇಲ್ಲಿ ಸರಿಯಾದಂತಹ ಉತ್ತರ ಬರುತ್ತೆ. ಅದೇ ರೀತಿ ಇಲ್ಲಿ ಕೊಟ್ಟಿರುವಂತಹ ಚಿಹ್ನೆಗಳನ್ನ ನಾವು ಒಂದೊಂದಾಗಿ ಬಳಸ್ತಾ ತಾವು ಇಲ್ಲಿ LHS ಮತ್ತು RHS ಅನ್ನ ವೆರಿಫೈ ಮಾಡ್ತಾ ಬಂದಾಗ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಅದಕ್ಕೆ ಆಪ್ಷನ್ ಡಿ ಬರುತ್ತೆ. 10ನೇ ಪ್ರಶ್ನೆಗೆ ಇಲ್ಲಿ ಸ್ಟಾರ್ ಮಾರ್ಕ್ ಕೊಟ್ಟಲ್ಲಿ ತಾವು ಡಿವಿಷನ್ ಹಾಕಿ ಮಲ್ಟಿಪ್ಲಿಕೇಶನ್, ಇಲ್ಲಿ ಮಲ್ಟಿಪ್ಲಿಕೇಶನ್ ಹಾಕಿ ನೆಕ್ಸ್ಟ್ ಮತ್ತೊಂದು ಮಲ್ಟಿಪ್ಲಿಕೇಶನ್ ಹಾಕಿದಾಗ ಅದಕ್ಕೆ ಕ್ಯಾನ್ಸಲ್ ಆಗಿ LHS is equal to RHS ಬರುತ್ತೆ, A square is equal to A square. So ಆ ಕಾರಣಕ್ಕಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ 11ನೇ ಪ್ರಶ್ನೆಗೆ ಇಲ್ಲೂ ಕೂಡ ಸ್ಟಾರ್ ಮಾರ್ಕ್ ಇದ್ದಲ್ಲಿ ತಾವು ಎಲ್ಲ ಸಂಖ್ಯೆಗಳನ್ನ ಫಿಲಪ್ ಮಾಡಿದಾಗ 20 ಭಾಗಲೆ 5 + 4 is equal to 10 - 2 ಇದನ್ನು ಮಾಡಿದಾಗ 8, LHS 8 is equal to 8 ಬರುತ್ತೆ. ಸೊ ಸರಿಯಾದಂಥ ಉತ್ತರ ಅಂದರೆ ಆಪ್ಷನ್ 11 ಬರುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ 12 ಮತ್ತು 13ನೇ ಪ್ರಶ್ನೆಯಲ್ಲಿ ಇಲ್ಲಿ ಕೊಟ್ಟಿರುವಂತಹ ಗಣಿತದ ಹೇಳಿಕೆಯು ಸರಿಯಾಗುವಂತೆ ಮಾಡಲು ಅದಲು ಬದಲು ಮಾಡಬೇಕಾದಂತಹ ಸೂಕ್ತವಾದ ಚಿಹ್ನೆಗಳನ್ನ ಗುರುತಿಸಿ ಅಂತ ಹೇಳಿ ಕೇಳಿದರೆ ಇಲ್ಲಿ is equal ಟುನ ನಾವು ಇಲ್ಲಿ ಮೈನಸ್ ಇದ್ದಲ್ಲಿ is equal to hockey, is equal to ಇದ್ದಲ್ಲಿ ಮೈನಸ್ ಹಾಕಿದಾಗ ತಾವು ಇದು ಸರಿಯಾಗಿ ಉತ್ತರ ಬರುತ್ತೆ. ಅದೇ ರೀತಿ 13ನೇ ಪ್ರಶ್ನೆ, ಇಲ್ಲಿ 13ನೇ ಪ್ರಶ್ನೆಗೆ ತಾವು 2 ಮತ್ತು 12, 2 ಇದ್ದಲ್ಲಿ 12ನ್ನ ಫಿಲ್ ಮಾಡಿ, 12 ಇದ್ದಲ್ಲಿ 2ನ್ನ ಫಿಲ್ ಮಾಡಿದಾಗ ಇದು ಕೂಡ LHS ಮತ್ತು RHS ಸಮವಾಗಿ ಬರುತ್ತೆ ವಿದ್ಯಾರ್ಥಿಗಳು. ಇದನ್ನ ಈ ರೀತಿ ನಾವು ಸಾಲ್ವ್ ಮಾಡಬೇಕು. ಅದೇ ರೀತಿ ಇದನ್ನ ಅಲ್ಫಾಬೆಟ್ ಅನ್ನ ಆರ್ಡರ್ ಕೊಟ್ಟಿದ್ದಾರೆ, ಬಿ ಆದ್ಮೇಲೆ ಇ ಕೊಟ್ಟಿದ್ದಾರೆ, 2 ಲೆಟರ್ಸ್ ಬಿಟ್ಟು ಕೊಟ್ಟಿದ್ದಾರೆ ಎನ್, ನೆಕ್ಸ್ಟ್ ಟಿ ಆದ್ಮೇಲೆ ಆರ್ ಕೊಟ್ಟಿದ್ದಾರೆ, 2 ಒಂದು ಲೆಟರ್ ಹಿಂದೆ ಕೊಟ್ಟಿದ್ದಾರೆ, ಒಂದು ಇಲ್ಲಿ ಬಿ ಇದ್ದಲ್ಲಿ ಬಿ ಆದ್ಮೇಲೆ ಆರ್ ಕೊಡ್ಲಿಕ್ಕೆ 2 ಲೆಟರ್ ಜಂಪ್ ಮಾಡಿ ಕೊಟ್ಟಿದ್ದಾರೆ, ಟಿ ಇಂದ ಆರ್ ಕೊಟ್ಟಿದ್ದಾರೆ, ಅದನ್ನ ಒಂದು ಲೆಟರ್ ಮೈನಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದನ್ನ ಎನ್ ಮತ್ತು ಎಲ್ ಬರುತ್ತೆ ಮತ್ತು ಮಧ್ಯದಲ್ಲಿರುವಂತಹ ಸಂಖ್ಯೆ 2 4 7 11 16 ಈ ರೀತಿ ಬರುತ್ತೆ. ಸೊ ಅದಕ್ಕೆ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ ಬರುತ್ತೆ. ಅದೇ ರೀತಿ 15ನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಬರುತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಒಂದು ವಿಡಿಯೋದಲ್ಲಿ ಬಾಕಿ ಉಳಿದಿರುವಂತಹ ಎಲ್ಲ NMMS ನ ಪೇಪರ್ 1 ಕೀ ಉತ್ತರಗಳನ್ನ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ತಾವು ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಈ ಒಂದು ವಿಡಿಯೋದಲ್ಲಿ ಇಷ್ಟ ಇನ್ಫಾರ್ಮೇಶನ್ ಇರೋದಕ್ಕೆ thank you for watching this video.